Namma Yatri, where to? Brig. Confirm pickup location. Auto, T, non-AC mini, confirm and book button. Namma Yatri.
ನಮ್ಮ ಯಾತ್ರಿಲಿ ರೈಡ್ ರಿಕ್ವೆಸ್ಟ್ ಬಂದಿದೆ. ಓ, ಎಂತ ಇದು?
ಈ ಕಸ್ಟಮರಿಗೆ ದೃಷ್ಟಿ ಸಮಸ್ಯೆ ಇದೆ. ದಯವಿಟ್ಟು ಅವರಿಗೆ ಮೆಸೇಜ್ ಮಾಡಬೇಡಿ, ಬದಲು ಕಾಲ್ ಮಾಡಿ.
ಓ, ಇವ್ರಿಗೆ ಕಣ್ ಕಾಣಲ್ವಲ್ಲ, ಲೊಕೇಶನ್ ಹೋಗಿ ಕಾಲ್ ಮಾಡ್ಬೇಕು ಇವ್ರಿಗೆ. ಹಲೋ ಮೇಡಮ್, ಎಲ್ಲಿದ್ದೀರಾ?
ಸರ್, ನಾನು ಇಲ್ಲೇ ಪಾರ್ಕ್ ಇದೆಯಲ್ಲ, ಅದರ ಅಪೋಸಿಟಲ್ಲೇ ಇದ್ದೀನಿ ಸರ್, ಗೇಟ್ ಹತ್ರ.
ಪಾರ್ಕಾ?
ನಂಜಪ್ಪ ಪಾರ್ಕ್ ಹತ್ರ ಸರ್. ನೀವೆಲ್ಲಿದ್ದೀರಾ?
ಓ, ನೀವೇನು ಅವರು ಸ್ಟಿಕ್ ಹಿಡ್ಕೊಂಡು ನಿಂತ್ಕೊಂಡಿರೋದು? ಸ್ವಲ್ಪ ಕೆಳಗೆ ಇಳ್ಕೊಂಡು ಬನ್ನಿ ಮೇಡಮ್. ಹಾಂ, ಒಂದು ಐದಾರು ಹೆಜ್ಜೆ ಮುಂದೆ ಬನ್ನಿ. ಹಾಂ, ಡೋರ್ ಓಪನ್ ಮಾಡಿ ಅಲ್ಲ. ಹಲೋ, ಇದೇ ನಿಮ್ಮ ಲೊಕೇಶನ್ನು?
ಸರ್, ಏನು ಕಾಣಿಸ್ತಾ ಇದೆ ಅಂತ ಹೇಳ್ತೀರಾ ನಿಮಗೆ?
Madam, ಬ್ಲ್ಯಾಕ್ ಕಲರ್ ಗೇಟ್ ಕಾಣುತ್ತಿದೆ.
ಹಾಂ, ಸರಿ ಸರ್, ನನ್ಗೆ ಗೊತ್ತು ಸರ್, ನಾನು ಹೇಳ್ಕೊತೀನಿ.
ಸವಾರಿ ಮುಗಿದ ನಂತರ ನೀವು ಪರ್ಪಲ್ ಬ್ಯಾಡ್ಜ್ ಅನ್ನು ಗಳಿಸುವಿರಿ. ನೀವು ಈಗ ಪರ್ಪಲ್ ರೈಡ್ ಚಾಂಪಿಯನ್.